ಹಿತೈಷಿಗಳೇ, ನಮ್ಮ ಒಳ್ಳೆಯದನ್ನು ಬಯಸುವಂಥವ್ರೆ, ನಮ್ಮ ಹಿರಿಯರಾದಂಥ ದೇವರಾಜಣ್ಣವರೇ, ವೀರ್ ಕೆಂಪಯ್ಯ ದಂಪತಿಗಳೇ, ಬಂದಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಎಲ್ರಿಗೂ ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ಹೇಳ್ತಾ, ವಿಶೇಷವಾಗಿ ನಮ್ಮ ಸೋಮಣ್ಣ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರಗಳನ್ನ ಹೇಳ್ತಾ, ಏನು ಇವತ್ತಿನ ದಿವಸ ತಾವೆಲ್ಲ ಸೇರಿದ್ದೀರ ಸ್ವರ್ಣ ಸಂಚಿಕೆ ಬಿಡುಗಡೆಗೆ, ಬಹಳ ಸಂತೋಷ ಆಗುತ್ತೆ. ಇಡೀ ಚೌಲ್ಟ್ರಿನೇ ಫುಲ್ ಆಗಿದೆ. ಅಂತ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ ದೇವರಾಜಣ್ಣವರು ಏನು ಈ ಒಂದು ವಿಜಯನಗರ ಹಿರಿಯ ನಾಗರಿಕರ ವೇದಿಕೆಯ ಒಂದು ಸ್ತಂಭವಾಗಿ ನಿಂತಿದ್ದಾರೆ. ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಆ ಕ್ಷೇತ್ರದಲ್ಲಿ ಯಾವಾಗ ಹಿರಿಯ ನಾಗರಿಕರು ಅಂದ್ರೆ ನಮ್ಮ ಹಿರಿಯರು ಏನ್ ತಾವೆಲ್ಲ ಇದ್ದಲ್ಲಿ ಹಿರಿಯರು ಸಂತೋಷವಾಗಿರ್ತಾರೆ. ಅಂತ ಕ್ಷೇತ್ರದಲ್ಲಿ ಸಮೃದ್ಧಿಯಾಗಿ ಶಾಸಕರು ಕೂಡ ಒಳ್ಳೆ ಪುಣ್ಯ ಬರುತ್ತೆ ಅಂತ ಹೇಳಿ ನಾವೆಲ್ಲ ಭಾವಿಸಿದ್ದೀವಿ. ಅದೇ ರೀತಿಯಲ್ಲಿ ನಾವೆಲ್ಲ ಕಳೆದ ಬಾರಿ ಒಂದು ಪ್ರಯಾಣ ಕೈಗೊಂಡಿದ್ವಿ. ಪ್ರಯಾಣ ಕೈಗೊಂಡಾಗ ತಾವೆಲ್ಲರೂ ಮಾಡಿರ್ತಕ್ಕಂಥ ಆಶೀರ್ವಾದ ಒಳ್ಳೆಯದಾಗಿದೆ. ಈಗ ತಾನೇ ನಾನು ದೇವರಾಜಣ್ಣವ್ರು ಕೇಳಿದೆ, ಯಾವ ಒಂದು ಪ್ರಯಾಣದಲ್ಲಿ ಹೋಗಿದ್ರಿ, ಅದನ್ನ ಮತ್ತೆ ಯಾವಾಗ ಹೋಗ್ತಾ ಇದ್ದೀರಾ ಮುಂದಿನ ಪ್ರಯಾಣ ಅಂತ. ನಿಮ್ ತೊಂದರೆ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರು. ತೊಂದರೆ ಅಲ್ಲ, ಅದು ನಮ್ಗೆ ಒಂದು ಏನಂತಾರೆ, ಪುಣ್ಯ ಪಡ್ಕೊಳ್ತಕ್ಕಂಥ ಒಂದು ಅವಕಾಶ ನೀವೆಲ್ಲ ಕೊಟ್ಟಿರುವಂತದ್ದು. ಅದನ್ನ ಮತ್ತೆ ಮತ್ತೆ ನೀವು ಎಷ್ಟು ಬಾರಿ ಮಾಡ್ತೀರಾ ಅಷ್ಟು ಬಾರಿನೂ ಕೂಡ ನಾವು ಅದನ್ನ ಪೂರೈಸೋದಕ್ಕೆ, ಅದನ್ನ ಮಾಡಿಸೋದಕ್ಕೆ ಮುಂದೆ ನಿಂತಿರ್ತೀವಿ ಅಂತ ಹೇಳಿದೆ. ಯಾಕೆ ಅಂತಂದ್ರೆ ನಿಮ್ಗಳ ಹಿರಿಯ ನಾಗರಿಕರ ಯೋಗಕ್ಷೇಮ ವಿಚಾರಿಸೋದಿರ್ಬೋದು, ಅಥವಾ ನಿಮ್ಮ ಕ್ಷೇಮಾಭಿವೃದ್ಧಿಯನ್ನ ನಾವು ನೋಡ್ಕೊಳ್ಳುವಂಥದ್ದಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳುವಂಥದ್ದಿರ್ಬೋದು, ನಮ್ಮ ಪ್ರಥಮ ಕರ್ತವ್ಯ, ನಮ್ಮ ಪ್ರಥಮ ಆದ್ಯತೆ. ಹಿರಿಯ ನಾಗರಿಕರು ಯಾವ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇದ್ದೆ, ಯಾರು ಸಂತೋಷವಾಗಿರ್ತಾರೆ, ಎಲ್ಲಿ ಖುಷಿಯಾಗಿರ್ತಾರೆ, ಅಲ್ಲಿ ಕ್ಷೇತ್ರದ ಶಾಸಕರು ಕೂಡ ಒಳ್ಳೆ ಹೆಸರಿರುತ್ತೆ. ಅದೇ ರೀತಿ ನನಗೂ ಕೂಡ ನಿಮ್ಮಿಂದ ಒಳ್ಳೆ ಹೆಸರು ಬಂದಿದೆ, ಒಳ್ಳೆ ಒಂದು ಕೀರ್ತಿ ಬಂದಿದೆ. ಅದಕ್ಕೆ ನಾನು ನಮ್ಮ ತಂದೆಯವರು ನಿಮ್ಮ ಚಿರಋಣಿ ಅಂತ ಹೇಳ್ತಾ, ನಮ್ಮ ಗುಪ್ತಾ ಮಾಸ್ಟರ್ ಇದ್ದಾರೆ. ಗುಪ್ತಾ ಮಾಸ್ಟರ್ ಯಾವಾಗ ಯಾವಾಗ ದುಡ್ಡು ಕೊಟ್ಟಿದ್ದಾರೆ, ಅವ್ರ ಜೇಬಿಂದ, ಅವರ ಸ್ಯಾಲರಿಯಿಂದ, ಅವರ ಒಂದು ಪೆನ್ಷನ್ ಹಣದಿಂದ ಕೊಟ್ಟಿದ್ದಾರೆ, ಅವತ್ತೆಲ್ಲ ಆಗೆಲ್ಲ ನಮಗೆ ದುಡ್ಡು ಬಂದಿದೆ. ಚುನಾವಣೆ ಸಮಯದಲ್ಲಿ ಇರ್ಬೋದು, ಚುನಾವಣೆ ಆದ ನಂತರ ಇರ್ಬೋದು, ಯಾವಾಗ ಯಾವಾಗ ಅವರು ಜೇಬಿಂದ ತೆಗೆದು 500 ರೂಪಾಯಿ, 1000, 2000 ನೋಡಿದ ತಕ್ಷಣ ತೆಗೆದ್ಬಿಡ್ತಾರೆ. ತೆಗೆದ್ಬಿಟ್ಟು ತಗೊಳಪ್ಪ ಎಷ್ಟು ಬೇಕು ಅಂತ ತಗೊಂಡು ಕೊಡ್ತಾರೆ. ಅವ್ರು ಕೊಟ್ಟಂತ ಸಂದರ್ಭದಲ್ಲೆಲ್ಲ ಒಳ್ಳೇದಾಗಿದೆ. ಯಾಕೆ ಅಂತಂದ್ರೆ ಅವ್ರ ಮನ್ಸಂಥದ್ದು, ಅವರ ಗುಣ ಅಂತದ್ದು. ನಮ್ಮ ತಂದೆಯವ್ರಿಗೆ ಮಾಸ್ಟರ್ ಆಗಿದ್ರು, ನನಗೂ ಕೂಡ ಎಲ್ಲ ಬುದ್ಧಿ ಪಾಠ ಎಲ್ಲ ಹೇಳ್ತಾ ಇರ್ತಾನೆ ಇರ್ತಾರೆ. ಅವರ ಒಂದು ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿದೆ, ಮುಂದೆ ಕೂಡ ಒಳ್ಳೇದಾಗುತ್ತೆ. ಎರಡು ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸ್ವಾಮೀಜಿಯವರು ಮಾತಾಡೋರಿದ್ದಾರೆ, ವಿಜಯನಗರ ಶಾಸಕರು ಮಾತಾಡೋರಿದ್ದಾರೆ, ಇವೆಲ್ಲರೂ ಕೂಡ ತಾವು ಬಂದಿದ್ದೀರಾ, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇಟ್ಟಿದ್ದೀರಾ, ಹೀಗೆ ಇರಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಕಾರ್ಯಕ್ರಮ ಮಾಡಿದ್ದು ಗೊತ್ತಾಯ್ತೇನಪ್ಪ, ಅವರ ಒಂದು ಸ್ಮರಣ ಸಂಚಿಕೆ ಬಿಡುಗಡೆಗೆ ಬಂದಿದ್ದು, ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ಬಿಟ್ಟು ಬಂದಿದ್ದು.
20 ವರ್ಷಗಳ ಹಿಂದೆ ಶುರುವಾಯಿತು. ಕೃಷ್ಣರಾಜು, ಶ್ರೀ ರಾಮಕೃಷ್ಣ ಶಾಸ್ತ್ರಿ ಇಂಥವರಿಂದ ಶುರುವಾಗಿ 130 ಸದಸ್ಯರಿದ್ದರು. ಈಗ 1000 ಸದಸ್ಯರುಗಳು ಇದ್ದಾರೆ. ಸೊ ಇವತ್ತು ನಾವು ಎಲ್ಲಾ ತರ ಕಾರ್ಯಕ್ರಮಗಳನ್ನು, ಹಿರಿಯ ನಾಗರಿಕರಿಗೆ ಪ್ರಯೋಜನವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಇವತ್ತು ದಿವಸ ಸ್ಮರಣ ಸಂಚಿಕೆಯನ್ನು ಕೂಡ 21ನೇ ವರ್ಷದಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಜನಗಳು, ಮಿನಿಸ್ಟರ್ಗಳು, ನಮ್ಮ ಶಾಸಕರು ಇವರೆಲ್ಲ ಬಂದು ಇವತ್ತಿನ ಕಾರ್ಯಕ್ರಮ ನಡೆಸಿಕೊಟ್ಟಿರೋದು ನಮಗೆಲ್ಲ ತುಂಬಾ ಸಂತೋಷ ತಂದಿದೆ. ನಿಮ್ಮ ಪ್ರೆಸ್ನವರು ಕೂಡ ಬಂದು ಇವತ್ತು ದಿವಸ ನಮ್ಮನ್ನ ಕಾರ್ಯಕ್ರಮವನ್ನ, ನಮ್ಮ ಅನಿಸಿಕೆಗಳನ್ನು ನೀವು ತಗೊಳ್ತಾ ಇರೋದು ನಮಗೆ ತುಂಬಾ ಸಂತೋಷ ಆಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ವೇಣುಗೋಪಾಲ್ ಅಂತ, ಮುಖ್ಯ ಕಾರ್ಯದರ್ಶಿ, ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯಿಂದ. ಇವತ್ತು ತುಂಬಾ ಸಂತೋಷ ಅಂದ್ರೆ ನಮ್ಮ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿದೆ. ಒಂದು 20 ವರ್ಷ ಆಗಿದೆ ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಗೆ. ಇವತ್ತು ನಮ್ಮ ಶಾಸಕರಾದ ಶ್ರೀ ಕೃಷ್ಣಪ್ಪ ಅವರು ಮತ್ತು ನಮ್ಮ ಪ್ರಿಯವಾದ ನಮ್ಮ ಪ್ರಿಯ ಕೃಷ್ಣರವರು ಇಬ್ಬರು ಬಂದು ನಮಗೆ ಒಂದು 10 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ಹಿರಿಯ ನಾಗರಿಕ, ವಿಜಯನಗರ ಹಿರಿಯ ನಾಗರಿಕ ವೇದಿಕೆಗೆ. ಅದು ತುಂಬಾ ದೊಡ್ಡ ಅಮೌಂಟ್ ಅಂತ ಹೇಳ್ಬೋದು ನಾವು. ಹಾಗಾಗಿ ನಾವು ಅವರಿಗೆ ಬಹು ತುಂಬಾ ಚಿರಋಣಿಯಾಗಿದ್ದೀವಿ. ನಮ್ಮ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುಗಳಾದ ಪೂಜ್ಯರು ಬಂದು ನಮಗೆ ಆಶೀರ್ವಚನ ಮಾಡಿಕೊಟ್ರು. ಅವ್ರಿಗೂ ನಮಗೆ ತುಂಬಾ ತುಂಬಾ ಧನ್ಯವಾದಗಳು. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಈ ಸಭಾಂಗಣವನ್ನು ನಮಗೆ ಉಚಿತವಾಗಿ ಕೊಟ್ಟರು. ಅದು ನಮಗೆ ತುಂಬಾ ಸಂತೋಷ ಆಯಿತು. ಅದರಿಂದ ಅವರಿಗೆ ಪೂಜ್ಯ ಗುರುಗಳಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಸೇರಿಸ್ತೀವಿ. ಈ ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯ ಉದ್ದೇಶ ಏನಂದ್ರೆ, ನಮ್ಮ ಹಿರಿಯ ನಾಗರಿಕರಿಗೆ ಎಷ್ಟು ನಾವು ಸಂತೋಷ ಕೊಡ್ಬೋದೋ ಅದನ್ನೆಲ್ಲ ಆಕ್ಟಿವಿಟೀಸ್ ಮಾಡ್ತೀವಿ. ಈಗ ಹೆಲ್ತ್ ಪ್ರೋಗ್ರಾಮ್ ಆಗಲಿ, ಅವೇರ್ನೆಸ್ ಆನ್ ಹೆಲ್ತ್ ಪ್ರೋಗ್ರಾಮ್ ಆಗಲಿ, ಆಮೇಲೆ ಹಾಸ್ಯ ಆಗಲಿ, ಬೇರೆ ಯಾವುದೇ ಕಾರ್ಯಕ್ರಮಗಳು ನಮ್ಮ ಹಿರಿಯ ನಾಗರಿಕ ವೇದಿಕೆಗೆ ಸಂಬಂಧಪಟ್ಟಿದ್ದ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡ್ತೀವಿ. ನಮ್ಮ ಆಫೀಸಲ್ಲೇನೆ ನಾವು ಈ ಲೈಬ್ರರಿ ಓಪನ್ ಮಾಡಿದ್ದೀವಿ, ನ್ಯೂಸ್ ಪೇಪರ್ ಇದೆ, ಪ್ಲಸ್ ಕ್ಯಾರಂ ಬೋರ್ಡ್ ಇದೆ, ಚೆಸ್ ಇದೆ, ಅನೇಕ ಕಾರ್ಯಕ್ರಮ, ಇಂಡೋರ್ ಗೇಮ್ಸ್ ಇದೆ. ಒಂದು 2 ಟು 3 ಅವರ್ಸ್ ಈಗ ನಮ್ಮ ಹಿರಿಯ ನಾಗರಿಕರು ನಮ್ಮ ಆಫೀಸಲ್ಲಿ ಬಂದು ಸಂತೋಷವಾಗಿ ಕಾಲ ಕಳೀಬೋದು. ಈಗ ನಮ್ಮ ಒಂದು ವಿಶೇಷ ಇವತ್ತು ಏನು ಅಂತ ಹೇಳಿದ್ರೆ, ನಮ್ಮ ಶಾಸಕರು, ನಮ್ಮ ವಿಜಯನಗರ ಶಾಸಕರು ಆದ ನಮ್ಮ ಕೃಷ್ಣಪ್ಪನವರು ನಮಗೆ ಒಂದು ಪರ್ಮನೆಂಟ್ ಆಗಿ ಒಂದು ಜಾಗವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹು ತುಂಬಾ ತುಂಬಾ ಸಂತೋಷ. ನಮ್ಮ ಕೃಷ್ಣಪ್ಪನವರು ಮತ್ತು ನಮ್ಮ ಪ್ರಿಯ ಕೃಷ್ಣವರು, ಅವರಿಗೆ ದೇವರು ತುಂಬಾ ಆಶಾ ಇದು 100 ವರ್ಷ ಆಯುಷ್ ಕೊಡ್ಲಿ ಅಂತ ನಾವು ಆಶಿಸ್ತೀವಿ.
ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಮಗೆ ಬಹಳ ಸಂತೋಷದ ದಿನವಾಗಿದೆ. ಏಕೆಂದ್ರೆ ನಮ್ಮ ಈ ವಿಜಯನಗರ ಹಿರಿಯ ನಾಗರಿಕರ ವೇದಿಕೆಯ ಪರವಾಗಿ ನಾವು ಮೊತ್ತ ಮೊದಲ ಬಾರಿಗೆ ನಾವು ಇದು ಸ್ವರ್ಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಬಿಡುಗಡೆಗೆ ಸಮಾರಂಭಕ್ಕೆ ನಮ್ಮ ಎಲ್ಲರೂ ಸಹ ಚೆನ್ನಾಗಿ ಸಹಕರಿಸಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಮುಖ್ಯವಾಗಿ ನಮಗೆ ಶಾಸಕರಾದ ಶ್ರೀಮಾನ್ ಕೃಷ್ಣಪ್ಪನವರು ಹಾಗೂ ಪ್ರಿಯ ಕೃಷ್ಣ ಅವರು ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಸಂಘದ ಎಲ್ಲಾ ಚಟುವಟಿಕೆಗಳಲ್ಲೂ ಅವರು ಭಾಗವಹಿಸಿ ನಮಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಏನು ಅಂದ್ರೆ, ನಮ್ಮ ಹಿರಿಯ ನಾಗರಿಕರಿಗೆ ಒಂದು ಒಳ್ಳೆ ಮನರಂಜನೆ, ಆರೋಗ್ಯ, ಈ ಎಲ್ಲಾ ಕಾರ್ಯಕ್ರಮನೂ ಅವ್ರಿಗೆ ಕೊಡಬೇಕು ಅನ್ನೋದು. ಮುಖ್ಯವಾಗಿ ಏನು ಅಂದ್ರೆ, main motto is to make happy senior citizens. ಅದು ನಮ್ಮ ಉದ್ದೇಶ. ಆದ್ರಿಂದ ಎಲ್ರಿಗೂ ನಾವು ಧನ್ಯವಾದ ತಿಳಿಸ್ತೀವಿ. ಈಗೆಲ್ಲ ಬಂದು ಮಾಡಿದ್ದಾರೆ, ಎಲ್ರಿಗೂ ನಮಸ್ಕಾರ ಹೇಳಿ ತಿಳಿಸ್ತೀನಿ.
ನಮ್ಮ ಜನಪ್ರಿಯ ಶಾಸಕರು ಹಿರಿಯ ನಾಗರಿಕರಿಗೆ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲೆಲ್ಲಿ ಏನೇನು ಸೌಲಭ್ಯ ಬೇಕೋ ಅದೆಲ್ಲ ಕೊಡ್ತಾ ಇದ್ದಾರೆ. ಹಾಗೆ ಆ ಕಚೇರಿ ಇರ್ಬೋದು ಅಥವಾ ಲೈಬ್ರರಿ ಇರ್ಬೋದು, ವಾಕ್ ಮಾಡ್ಲಿಕ್ಕೆ ಇರ್ಬೋದು ಅಥವಾ ಕುಂತ್ಕೊಂಡು ಕುಶಲೋಪರಿ ವಿಚಾರಿಸ್ಕೊಳ್ಳೋಕ್ಕಿರ್ಬೋದು, ಈ ರೀತಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಮಾಜಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ. ಮತ್ತೆ ಮುಂದೆ ಆ ಸಮಸ್ಯೆಗಳು ಸುಲಲಿತವಾಗಿ ತಮ್ಮ ಜವಾಬ್ದಾರಿ ನಿರ್ವಹಿಸ್ಕೊಂಡು ಹೋಗ್ಲಿ ಅಂತ ಹಣನೂ ಮಾತ್ರ ಕೊಡ್ತಾ ಇದ್ದಾರೆ. ಅದನ್ನ ಡೆಪಾಸಿಟ್ ಇಟ್ಕೊಂಡು ಅಲ್ಲಿ ಬರ್ತಕ್ಕಂಥ ಬಡ್ಡಿನಲ್ಲಿ ಕಾರ್ಯಕ್ರಮನ ನಡ್ಸ್ಕೊಂಡು ಹೋಗ್ಲಿ ಅನ್ನೋ ರೀತಿಯಲ್ಲಿ ವ್ಯವಸ್ಥೆನೂ ಮಾಡ್ತಾರೆ. ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ತಾವುಗಳೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಕಾರಣಕರ್ತರಾದ ಎಲ್ಲ ಮಾಧ್ಯಮ ಮಿತ್ರರಿಗೆ ಅನಂತ ಅನಂತ ಧನ್ಯವಾದಗಳನ್ನು.